ಹೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Jerome ಸ್ನೇಹಿತ. ಇವತ್ತು ಬಂದ್ಬಿಟ್ಟು ಎಷ್ಟು ದಿವಸ ಆಮೇಲೆ ನಿಮ್ಮನ್ನೆಲ್ಲರನ್ನು ನಾನು ತುಂಬ ಮಿಸ್ ಮಾಡಿದೆ. ಓಕೆ ಗಾಯ್ಸ್, ತಿರ್ಗಾ welcome back to ನನ್ನ game play of G T A five. ನಾನು ನಿಮ್ಮ Jerome ಸ್ನೇಹಿತ. ಇವತ್ತು ಏನಂದರೆ ಗಾಯ್ಸ್, ಇವತ್ತು ಮೈಕಲ್ ಬಂದ್ಬಿಟ್ಟು ಒಂದು ಮಿಷಿನ್ ಮಾಡೋಕೆ ಹೋಗ್ತಾ ಇದ್ದಾನೆ. ಏನಂದರೆ ಅಂದರೆ ಪ್ರೈಮ್ ಮಿನಿಸ್ಟರ್ನ ಸಾಯಿಸಬೇಕು. ಹೋದ ಎಪಿಸೋಡಲ್ಲಿ ನೀವು ನೋಡ್ಬೋದು, ಇವನ್ನ ಸಾಯಿಸಿದ್ದೆ ನಾನು, ಯಾರನ್ನ ಸಿ ಎಮ್ನ. ಈ ಸರಿ ಇವನ್ನ ಅಂದರೆ ಪ್ರೈಮ್ ಮಿನಿಸ್ಟರ್ನ ಸಾಯಿಸ್ಬೇಕಂತ ಒಂದು ಕೆಲಸ ಬಂದಿದೆ. ಅದಕ್ಕೆ ಲಸ್ಟರ್ ಓಕೆ ಅಂದ್ಬಿಟ್ಟು ನನ್ನ ಕೈಲಿ ಕೊಟ್ಟಿದ್ದಾನೆ. ಓಕೆ, ಅದಕ್ಕೆ ನಾನು ಇಲ್ಲಿ ಕಾರ್ ಚೂಸ್ ಮಾಡ್ತಾಯಿದ್ದೀನಿ, ಯಾವ ಕಾರಲ್ಲಿ ಹೋಗೋಣ ಅಂತ. ಒಂದೊಂದು ಕಾರಲ್ಲೂ ಒಂದೊಂದು ಕೇಸ್ ಮಾಡಿದ್ದೀನಿ ನಾನು. ಓಕೆ, ನಮ್ಮ ಸ್ಕಾರ್ಪಿಯೋ ಡಾರ್ಲಿಂಗ್ನೇ ಎತ್ಕೊಂಡು ಹೋಗ್ಬಿಡೋಣ. ಓಕೆ ಓಕೆ ಗಾಯ್ಸ್, ಇಲ್ಲೆಲ್ಲೋ ಯಾವುದೋ ಒಂದು ಊರಿಗೆ ಬರ್ತಾ ಇದ್ದಾನೆ ಪ್ರಮೋಷನ್ ಮಾಡೋಕ್ಕಂತೆ ಪ್ರೈಮ್ ಮಿನಿಸ್ಟರು. ಸಾಂಗ್ ಆಫ್ ಮಾಡ್ಕೊಂಬಿಡೋಣ. ಓಕೆ ಓಕೆ ಪ್ರ ರಿವರ್ಸ್ ಎತ್ಕೊಳೋಣ ಇಲ್ಲಿ ಒಂದು ನಿಮಿಷ. ಓಕೆ ಗಾಯ್ಸ್, ಅವನು ಇಲ್ಲೆಲ್ಲೋ ಬರ್ತಾ ಇದ್ದಾನಂತೆ. ಓಕೆ, ಮ್ಯಾಪ್ ಸೆಟ್ ಮಾಡ್ಕೊಳೋಣ ಇರಿ. ಎಲ್ಲಪ್ಪ ಅವನು, ಇಲ್ಲೆಲ್ಲೋ ಒಂದು ಯಾವುದೋ ಹೆಲಿಕಾಪ್ಟ್ರಲ್ಲಿ ಬರ್ತಾನಂತೆ ನನ್ನ ಮಗ, ಅವನ್ನ ಸಾಯ್ಸಕ್ಕೆ ಹೋಗೋಣ. ಎಲ್ಲಿ? ಇಲ್ಲಲ್ಲ ಇಲ್ಲಲ್ಲ ಇಲ್ಲಲ್ಲ, ಇಲ್ಲೆಲ್ಲೋ ಒಂದು ನೋಡಿ ಅಲ್ಲಿ ಕಾ ಈ ಕಡೆ ಅಲ್ಲ, ಇಲ್ಲಲ್ಲ ಇಲ್ಲ, ತಪ್ಪು ತಪ್ಪು. ಓಕೆ ಗಾಯ್ಸ್, ಕರೆಕ್ಟಾಗಿ ನಾನು ಚೂಸ್ ಮಾಡಿದೆ. ಅವನು ಬಂದ್ಬಿಟ್ಟು ಅಲ್ಲೆಲ್ಲೋ ಒಂದು ಏರೋಪ್ಲೇನ್ ಇಳೀತದಲ್ಲ, ಏನಂತಾರೆ ಅದನ್ನ, ಹೆಲಿಕಾಪ್ಟರ್ ಏನೋ ಅಂತಾರೆ, ದಬಾ ನಮ್ಮ ಹೆಸರು ಬರ್ತಾನೆ ನನ್ನ ಬಾಯಿಗೆ. ಅಂದರೆ ಏರೋಪ್ಲೇನ್ ಲ್ಯಾಂಡಿಂಗ್ ಕಡೆ ಬರ್ತಾನಂತೆ ಗಾಯ್ಸ್. ಅದಕ್ಕೆ ಈಗ ಮೈಕಲ್ಲು ಚೂಸ್ ಮೈಕಲ್ ಇದು ಅಂದರೆ ನನ್ನ ಬಾಯೇ ಬರ್ತಲ್ಲ ಗಾಯ್ಸ್, ಯಾವಾಗ ಇವತ್ತು ಮಾತಾಡೋಕ್ಕೆ ಯಾಕೋ ತಿಕ್ಕಲ್ ಥರ ಆಡ್ತಾಯಿದ್ದೀನಿ. ಇಲ್ಲಿ ಬನ್ನಿ, ಮ್ಯಾಪ್ ಸೆಲೆಕ್ಟ್ ಮಾಡಿದ್ದೀನಿ. ಓಕೆ, ಈಗ ಎಷ್ಟೋ ದೂರ ಹೋಗ್ಬೇಕು ಗಾಯ್ಸ್, ಇದು ಹಳ್ಳಿ ಕಡೆ. ಅದಕ್ಕೆ ನೋಡಿ ರೈಲ್ವೆ ಟ್ರ್ಯಾಕ್ ಎಲ್ಲ ಐತೆ. ಅದು ನಮ್ಮ ಡಾರ್ಲಿಂಗ್ ಸ್ಕಾರ್ಪಿಯೋ ಎತ್ಕೊಂಡು ಹೋಗೋದೇ ಒಂದು ದೊಡ್ಡ ವಿಷಯ. ಹ್ಞೂ ಆರಾಮಾಗಿ ನೋಡಿ ಹೈವೇ ಖಾಲಿ ಬಿದ್ದೈತೆ, ಟ್ರೈನೆಲ್ಲ ಆ ಕಡೆ ಹೋಗ್ತೈತೆ. ಇವಾಗ ಅವ್ನ ಹೋಗಿ ಸಾಯಿಸಿದ್ರೆ ಟೂ ಮಿಲಿಯನ್ ಡಾಲರ್ ಕೊಡ್ತೀನಿ ಅಂತ ಹೇಳಿದ್ದಾನೆ. ಅದಕ್ಕೆ ಅವ್ನು ಯಾವನೋ ಗ್ಯಾಂಗ್ಸ್ಟರ್ ಗಾಯ್ಸ್, ಅದು ಯಾವುದೋ ಮಾಮ ಗ್ಯಾಂಗ್ ಅಂತೆ. ಆ ಗ್ಯಾಂಗಿಂದ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಅಂದರೆ ಈ ಥರ ಸಾಯಿಸಿದ್ರೆ ಕೊಡ್ತೀನಿ ಅಂತ ಬೋಲಿ ನನ್ನ ಮಕ್ಕಳು. ಅದಕ್ಕೆ ನಾನು ಸಾಯಿಸೋಕ್ಕೆ ಹೋಗ್ತಾಯಿದ್ದೀನಿ. ನೋಡೋಣ ಹೆಂಗೆ ಅವ್ನು ಹೆಂಗೆ ಬರ್ತಾನೆ, ಎಷ್ಟು ಸೆಕ್ಯೂರಿಟಿ ಇರ್ತಾರಂತ ನನಗೂ ಗೊತ್ತಿಲ್ಲ. ಆ ನನ್ನ ಮಕ್ಕಳು ಪೊಲೀಸ್ ನನ್ನ ಮಕ್ಕಳು ಎಷ್ಟು ಇಕ್ಕೊಂಡಿರ್ತಾರೋ ಸೆಕ್ಯೂರಿಟಿ, ಯಾಕಂದರೆ ಪ್ರೈಮ್ ಮಿನಿಸ್ಟ್ರ್ ಬರ್ತಾ ಇರೋದು. ಹೋದ ಸರಿ ಸಿ ಎಮ್ ಸಾಯಿಸ್ಬೇಕಾದ್ರೆ ಫುಲ್ ಈಸಿ ಆಗಿತ್ತು, ಯಾಕಂದರೆ ಅಷ್ಟೇನು ಸಿ ಸಿ ಎಮ್ಗೆ ಅಷ್ಟು ಸೆಕ್ಯೂರಿಟಿ ಇದ್ದಿಲ್ಲ. ಯಾರು ಇದ್ರು ಗಾಯ್ಸ್ ಸೆಕ್ಯೂರಿಟಿ, ಈ ಸರಿ ಜಾಸ್ತಿ ಇರ್ಬೋದು ಅನ್ಕೊತೀನಿ. ಓಕೆ, ಇಲ್ಲೆಲ್ಲೋ ಬರ್ತಾನೆ. ಓಕೆ, ಹೆಲಿಕಾಪ್ಟರ್ ಎಲ್ಲ ಮಾ ಇದು ಸಾರಿ ಏರೋಪ್ಲೇನೆಲ್ಲ ಸುತ್ತೈತೆ ಮೇಲೆ, ಅಂದರೆ ಹಳೆ ಎಲ್ಲೋ ಏರೋಪ್ಲೇನು ಇಲ್ಲೇ ಎಲ್ಲೋ ಗಾಯ್ಸ್. ಈ ತೋಟದಲ್ಲಿ ಅಂದರೆ ಹಲ್ಲಿಗೆ ಪ್ರಮೋಷನ್ ಕೊಡೋಕ್ಕೆ, ಅಂದರೆ ಓಟ್ ಹಾಕ್ರಿ ನಮಗೆ ಅಂತ ಎಲೆಕ್ಷನ್ ಬೇರೆ ಹತ್ತತ್ರ ಬರ್ತೈತೆ. ಅದಕ್ಕೆ ಅವ್ನು ನನ್ನ ಮಗನ ಸಾಯಿಸ್ಬಿಟ್ರೆ ಓಕೆ, ನೆಕ್ಸ್ಟು ನಮ್ಮ ಮೈಕಲ್ಲು ಎಲೆಕ್ಷನ್ ನಿಲ್ಲಲು ಪ್ಲ್ಯಾನ್ ಮಾಡ್ತಾ ಇದ್ದಾನೆ. ನೋಡೋಣ, ನೀವೇನಾದ್ರು ನಮಗೆ ಸಪೋರ್ಟ್ ಮಾಡಿದ್ರೆ, ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ಎಲೆಕ್ಷನ್ ಎಪಿಸೋಡಲ್ಲಿ ಬಿಡೋಕೆ ನೋಡೋಣ, ಎಲೆಕ್ಷನ್ಸ್ ಎಪಿಸೋಡು.
ಓಕೆ ಗಾಯ್ಸ್, ನಮ್ಮ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಬಿಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡದೆ ಹೊಸ ಹೊಸ ವೀಡಿಯೋ ಹಾಕ್ತಾ ಇರ್ತೀನಿ ಗಾಯ್ಸ್. ಕಮೆಂಟ್ ಮಾಡಿ ಗಾಯ್ಸ್, ಹೆಂಗೆ ವೀಡಿಯೋ ಚೆನ್ನಾಗೈತಾ ಇಲ್ಲ ಅಂತ. ಆಮೇಲೆ ಮೈಕಲ್ ಬೇರೆ ಇನ್ನೂ ಆ್ಯಕ್ಟಿಂಗು ಹೊಸದೇ, ಮೊನ್ನೆ ತಾನೇ ಟೀಸರ್ ರಿಲೀಸ್ ಆಗೈತೆ, ಅದನ್ನ ನೋಡ್ಬಿಡಿ ಗಾಯ್ಸ್. ನೋಡಿ ಒಂದು ಲೈಕ್ ಕೊಟ್ಬಿಡಿ ಆ ಚ ವೀಡಿಯೋಗೆ. ಹೊಸದ ಒಂದು ಸೈಕೋ ಕ್ರಿಮಿನಲ್ ನಾನೇ ಡೈರೆಕ್ಟ್ ಮಾಡಿದ್ದೀನಿ, ಬರ್ದಿದ್ದೀನಿ, ಇನ್ನೂ ಶೂಟಿಂಗ್ ನಡೀತೈತೆ. ಇದು ಯಾವುದೋ ಮನೆ ಹೊಡೆದೋಗ್ಬಿಟ್ಟೈತೆ ಇಲ್ಲಿ. ಓಕೆ ಗಾಯ್ಸ್, ಅದ್ರ ಬಗ್ಗೆ ಮಾತಾಡಿ ನೋಡಿ, ಎಪಿಸೋಡ್ ಬಗ್ಗೆ ಮಾತಾಡ್ತೀನಿ, ನಾನು ಏನೇನೋ ಮಾತಾಡ್ಕೊಂಡು ಕೂತಿದ್ದೀನಿ. ಓಕೆ, ಇಲ್ಲೆಲ್ಲಪ್ಪ ಇಲ್ಲಿ ಎಲ್ಲೋ ಬಂದ್ಬಿಟ್ಟಿದ್ದೀನಿ ಗಾಯ್ಸ್ ಮಾತಾಡ್ಕೊಂಡು. ಓಕೆ, ಇದು ಅದೇ ಕರೆಕ್ಟಾಗೇ ಬಂದಿದ್ದೀನಿ ಲೊಕೇಶನ್ನು. ಯಾವುದೋ ಒಂದು ಅಲ್ಲಿಗೆ ಹೋಗೋ ಟ್ಯಾಕ್ಟ್ರಿಯಲ್ಲಿ ಎಲ್ಲ ಇದೆಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಹ್ಞೂ, ಇನ್ನೂ ಎಷ್ಟೋ ದೂರ ಐತೆ ಗಾಯ್ಸ್. ಓಕೆ, ಇಲ್ಲೇ ಅನ್ಕೊತೀನಿ ಗಾಯ್ಸ್. ಯಾವುದೋ ಇದು ಚಿಕ್ಕ ರೂಟ್ ಗಾಯ್ಸ್, ಚಿಕ್ಕ ರೂಟಲ್ಲಿ ಹೋಗಿ ಬರ್ತಾ ಇದ್ದಾನೆ. ಸೀಕ್ರೆಟು ಯಾರಿಗೂ ಗೊತ್ತಾಗಬಾರ್ದು, ಯಾಕಂದರೆ ಎಲ್ಲ ಪಬ್ಲಿಕ್ ಬಂದು ಅಲ್ಲಿ ಇದಾಗ್ತಾರೆ. ನೋಡಿ ಗಾಯ್ಸ್, ಅಲ್ಲೇ ಅನ್ಕೊತೀನಿ, ಇಲ್ಲೆಲ್ಲೋ ಬರ್ತಾ ಇದ್ದಾನೆ. ಇಲ್ಲೇ, ಹಾಂ, ಇಲ್ಲೇ ಹತ್ತತ್ರ ಬಂದ್ಬಿಟ್ಟಿರಿ ಗಾಯ್ಸ್. ಸೈಡ್ಗೆ ಹಾಕೋಣ ಕಾರ್ನ, ನಾವು ಫಸ್ಟ್ ಸೈಡಿಗೆ ಹಾಕ್ಕೊಬೇಕು. ಇಲ್ಲೆಲ್ಲೂ ಪಾರ್ಕಿಂಗ್ ಸ್ಲಾಟ್ ಇಲ್ಲ ಅನ್ಕೊತೀನಿ ಗಾಯ್ಸ್, ಅದಕ್ಕೆ ಇಲ್ಲೆಲ್ಲೋ ಈ ಕಡೆ ಎಲ್ಲ ಸೈಡ್ಗೆ ಹಾಕೋಣ. ಪೊಲೀಸ್ ನನ್ನ ಮಕ್ಕಳು ನೋಡ್ಬಿಟ್ರೆ ಆಮೇಲೆ ನಮ್ಮ ಕಾರ್ನ ಎತ್ತಾಕೊಂಡು ಹೋಗ್ಬಿಡ್ತಾರೆ. ಇಲ್ಲೇ ಹಾಕೋಣ. ಓಕೆ ಓಕೆ, ಅಯ್ಯೋ ಗುದ್ಬಿಟ್ನೆ, ಅಯ್ಯೋ ಏನೋ ಮೈಕಲ್, ಅಯ್ಯೋ ನನ್ನ ಮಗ ಮಾಡೋದು ಹಿಂಗೆ ಗಾಯ್ಸ್. ನನ್ನ ಮಗ ಎಲ್ಲೆಲ್ಲೋ ಪಾರ್ಕ್ ಮಾಡ್ಬಿಡ್ತಾನೆ ಒಂದೊಂದು ಟೈಮ್, ನನ್ನ ಕಂಟ್ರೋಲೇ ಇರುತ್ತದೆ. ಓಕೆ, ಯಾವುದೋ ಒಂದು ಪ್ಲೇನ್ ನೋಡ್ತಾಯಿದ್ದೆ, ಸೈಡ್ಗೆ ಹೋಗೋಣ ಇರಿ. ನನ್ನ ಡಬ್ಬ ನನ್ನ ಮಕ್ಕಳು ಹೋಗೋ ಗಾಯ್ಸ್, ಎಲ್ಲ ಕಾಯ್ತಾ ಇದ್ದಾರೆ ಅನ್ಕೊತೀನಿ. ಇರಿ, ಸ್ಕೋಪ್ ಹಾಕ್ಕೊಂಡು ನೋಡೋಣ, ಗನ್ನೆತ್ತಿ ಸ್ಕೋಪ್ ಹಾಕಿ ನೋಡೋಣ, ಇರಿ ಚೆನ್ನಾಗಿರೋ ಗನ್ ಸಿಗಲಿ. ಓಕೆ, ಎಲ್ಲಪ್ಪ ಇದ್ದಾನೆ? ಓಹೋಹೋ, ಇಲ್ಲಿ ನೋಡಿ ಗಾಯ್ಸ್, ಏನಪ್ಪ ಇದು ಹಿಂಗೆ ಬಂದಿದ್ದಾರೆ. ಕಾರ್ಗಳೆಲ್ಲ ಐತೆ, ಪೊಲೀಸ್ ಕಾರ್ಗಳು ಇಷ್ಟು ನಿಂತೈತೆ. ಹೊಡಿಯೋದು ತುಂಬ ಕಷ್ಟ ಅನ್ಕೊತೀನಿ. ಇನ್ನೂ ಪ್ರೈಮ್ ಮಿನಿಸ್ಟರ್ ಬಂದಿಲ್ಲ, ಹೆಲಿಕಾಪ್ಟ್ರಲ್ಲಿ ಬರ್ತಾನೆ ಅವನು. ಹಾಂ, ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ. ಬರೀ ಕಾರ್ಗಳು ನಿಂತೈತೆ, ವಿ ಐ ಪಿ ಕಾರ್ಗಳು. ಅದು ಲ್ಯಾಂಡ್ ಕ್ರೂಸರ್, ಆ ಕಾರ್ ನಿಂತೈತೆ. ಅದು ಬುಲೆಟ್ ಪ್ರೂಫ್ ಅಲ್ಲ, ಏನು ಮಾಡೋದು? ಓಕೆ, ನಮ್ಮ ಲಾಂಚರ್ ಎತ್ತಿ ಬ್ಲಾಸ್ಟ್ ಮಾಡ್ಬಿಡೋಣ ಕಾರ್ನ, ಯಾಕಂದ್ರೆ ಅಕಸ್ಮಾತ್ ಕಾರಲ್ಲಿ ಬಂದರೆ ನನ್ನ ಮಗ. ಇದು ಈ ಕಡೆ ಒಂದ್ಸರಿ ನೋಡೋಣ. ಪೊಲೀಸ್ ಆಗೋ ಪೊಲೀಸ್ ನನ್ನ ಮಕ್ಕಳು ಇಲ್ಲೇ ಇದ್ದಾರೆ ಗಾಯ್ಸ್, ಇಲ್ಲೇ ಬಿತ್ತಿ ಬಿತ್ತಿ ಸಾಯ್ತಾ ಇದ್ದಾರೆ ಬೋಳಿ ನನ್ನ ಮಕ್ಕಳು. ಓಕೆ, ಈಗ ಏನು ಮಾಡೋದು ನಾವು? ಇಲ್ಲೆಲ್ಲಾದರೂ ಒಂದು ಶೆಡ್ ಇದ್ರೆ ನೋಡೋಣ ಗಾಯ್ಸ್. ಇಲ್ಲಿಂದ ಹೊಡ್ರೆ ಪಕ್ಕ ತಗ್ಲಾಕೊಂತೀನಿ. ಇಲ್ಲಿ ಯಾವ್ದಾದ್ರು ಒಂದು ಶೆಡ್ಡು ಅಂದರೆ ಹೈಟಾಗಿ ಎರಡು ಫ್ಲೋರ್ ಮನೆ ಗೋಡನ್ ಇದ್ದರೆ ಅಲ್ಲಿ ಮೇಲೆಯಿಂದ ಹೊಡಿಬೇಕು. ಓಕೆ, ಆಗ ಮುಂದೆ ಕಾಣ್ತೈತೆ ಗಾಯ್ಸ್. ಓಕೆ, ಯಾರೋ ಹಿಂಗೆ ನೋಡ್ತಾ ಇದ್ದಾನೆ ತಿಕ್ಕಲ್ ನನ್ನ ಮಗ, ಮಲಾಕ್ ಕೊಟ್ಬಿಡೋಣ ಗಾಯ್ಸ್. ಓಕೆ ಓಕೆ, ಇಲ್ಲೇ ಐತೆ ನೋಡಿ ಗಾಯ್ಸ್. ಹಾಂ, ಇಲ್ಲೇ ಐತೆ ಗೋಡನ್ ಥರ, ಯಾರ್ದೋ ಗೊತ್ತಿಲ್ಲ ಗಾಯ್ಸ್. ಇಲ್ಲೇ ನುಗ್ಸ್ಬಿಟ್ಟು ನಿಲ್ಲಿಸ್ಬಿಡೋಣ ಕಾರ್ನ. ಓಕೆ, ಇವಾಗ ಇಲ್ಲಿ ಮೇಲೆ ಹೋಗ್ಬೇಕೆ, ಇಲ್ಲಿ ಸ್ಟೆಪ್ಸ್ ಎಲ್ಲ ಐತೆ.
ಸ್ಟೆಪ್ಸ್ ಯಾವ ಮೂಲೆಯಲ್ಲಿ ಐತೆ ಗೊತ್ತಿಲ್ವೇ. ಎಲ್ಲಪ್ಪ ಅವನು, ಎಲ್ಲ ಒಡೆದೋಗೈತೆ ಗಾಯ್ಸ್. ಈ ಡಬ್ಬ, ಅಯ್ಯೋ ಸ್ಟೆಪ್ಸ್ ಎಲ್ಲ ಐತೆ ಗೊತ್ತಾಗ್ತಿಲ್ವೇ. ಓಕೆ ಗಾಯ್ಸ್, ಹೆಂಗೋ ಮಾಡಿ ಹೆಂಗೋ ಮಾಡಿ ಮೇಲೆ ಬಂದೆ. ಓಕೆ, ಇಲ್ಲಿಂದ ಒಂದು ಲುಕ್ ಹಾಕ್ಬಿಡೋಣ. ನಮ್ಮ ಮಗ ಬಂದ, ಹೋಗೋ ಬಂದಿದ್ದಾನೆ ಗಾಯ್ಸ್. ನಾನು ಹೆಲಿಕಾಪ್ಟ್ರಲ್ಲಿ ಬಂದ್ಬಿಟ್ಟಿದ್ದಾನೆ ಪ್ರೈಮ್ ಮಿನಿಸ್ಟ್ರು. ಎಲ್ಲಪ್ಪ, ಓ ಕಾರ್ಗೆ ನೀನು ಆ ಕಡೆ ಹೋಗ್ತಾ ಇದ್ದೆ ಗಾಯ್ಸ್. ಇರು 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 ಒಂದು ನಿಮಿಷ ಇರು. ಕಾರ್ ಯಾಕೋ ವಾಪಸ್ ತಿರ್ಗ್ತೈತೆ. ಹೋಗೋ ಗಾಯ್ಸ್, ಬರ್ತೈತೆ ಕಾರು. ನನ್ನ ಮಕ್ಕಳು ಎಷ್ಟು ಬೇಗ ಬಂದ್ಬಿಟ್ರು ಗಾಯ್ಸ್. ಹೋಗಿ ಗನ್ ಎತ್ಕೊಳೋಣ ಇರಿ, ಲಾಂಚರ್. ನನ್ನ ಮಗ ಎಷ್ಟು ಬೇಗ ಬಂದ್ಬಿಟ್ಟಿದ್ದಾರೆ. ಇರಿ ಇರಿ, ಕರೆಕ್ಟ್ ಗುರಿ ಕಣ. ಈ ಕಾರಲ್ಲಿ ಇದ್ದಾನೆ, ಆ ಕಾರ್ ಎರಡು ಕಾರು ಬ್ಲಾಸ್ಟ್ ಮಾಡೋಣ. ಇವು ಏನು ಇಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದಾನೆ? ಅಯ್ಯೋ ಮಿಸ್ ಆಗೋಯ್ತು ಗಾಯ್ಸ್. ಶೆತ್, ಮಿಸ್ ಆಗ್ತೈತೆ. ಆ ಕಾರ್ ನೋಡೋಣ ಇರಿ. ಶೆತ್, ಮಿಸ್ ಆಗೋಯ್ತು ಗಾಯ್ಸ್. ಪೊಲೀಸರು ಬಂದ್ಬಿಟ್ರು. ಮಿಸ್ ಆಗ್ತೈತೆ, ಮಿಸ್ ಆಗ್ತೈತೆ. ಗೊತ್ತಾಯ್ತು ಗೊತ್ತಾಯ್ತು ಅವ್ರಿಗೆ, ಪಕ್ಕಾ ಗೊತ್ತಾಯ್ತು ಗಾಯ್ಸ್. ನನ್ನ ಮಗ ಸಾಕು ಸಾಕು ಸಾಕು, ಓಡೋಗ್ಬಿಡೋಣ ಇಲ್ಲಿಂದ. ಬೋಲಿ ನನ್ನ ಮಕ್ಕಳು, ಏ ಬಿಟ್ಟೆ ಬಿಟ್ಟೆ ಬಿಟ್ಟೆ. ಅಯ್ಯೋ ನನ್ನ ಮಗನೇ, ಥೂ ಯಾರ ಗಾಯ್ಸ್ ಈ ಶೆದ್ದು. ಅಯ್ಯಪ್ಪ, ಹೆಂಗೋ ಎಸ್ಕೇಪ್ ಆಗ್ಬಿಡೋಣ ಗಾಯ್ಸ್. ಬಂದ್ಬಿಟ್ರು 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 ಪೊಲೀಸು. ಮೂರು ಕೇಸ್ ಆಯ್ತು. ಓಡು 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 ಓಡು, ಕಾರ್ ಎತ್ಕೋ ಎತ್ಕೋ ಸ್ಕಾರ್ಪಿಯೋ, ಬೇಗ ಬೇಗ ಸ್ಕಾರ್ಪಿಯೋ. ನಿನ್ನನ್ನೇ ನಂಬಿದ್ದೀನಿ ನಾನು, ಇವಾಗ ತಪ್ಸ್ಕೊಂಡು ಓಡ್ಬೇಕು ಗೈಸ್. ಅಯ್ಯೋ ಯಾರು ರೂಟಲ್ಲಿ ಹೋಗೋದೋ ಗೊತ್ತಿಲ್ಲ ಗೈಸ್. ಎಲ್ಲೋ ನುಗ್ತಾ ಇರೋದೇ ಯಾವುದೋ ಶಾರ್ಟ್ಕಟ್ಟಲ್ಲಿ ನೋಡೋ. ಈ ಕಡೆ ಬಂದ್ಬಿಟ್ರು ಬೋಳಿ ನನ್ನ ಮಕ್ಕಳ, ಹೆಂಗೆಂಗೋ ಬರ್ತಾ ಇದಾರೆ ಗಾಯ್ಸ್. ನನ್ನ ಮಗು ಅಯ್ಯಪ್ಪ, ಏನು ಗಾಯ್ಸ್ ಅಷ್ಟು ಬೇಗ ಶೆತ್ ಮಿಸ್ಸು, ಮಿಷಿನ್ ಇನ್ಕಂಪ್ಲೀಟ್ ಆಗೋಯ್ತಲ್ಲ ಗಾಯ್ಸ್. ಅಯ್ಯೋ ಕಾಸು ಸಿಕ್ಕಲ್ಲ, ಏನೂ ಸಿಕ್ಕಲ್ಲ. ನನ್ನ ಮಕ್ಕಳು ಇವರಿಂದ ತಪ್ಸ್ಕೊಳೋದು ಹೆಂಗಂತ ಗೊತ್ತಾಗ್ತಲ್ವೇ ನನಗೆ. ಮಕ್ಳು ಕಾರ್ ಬೇರೆ ಇದೇ ಟೈಮ್ಗೆ ಸ್ಕಿಡ್ ಆಗ್ತೈತೆ. ಮನ್ ರೋಡ್ ಬೇರೆ ಇದು. ಅಯ್ಯೋ ನಮ್ಮ ಮಗನಿಗೆ ಎಸ್ಕೇಪ್ ಆಗ್ಬೇಕು ಬೇಗ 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 ಬೇಗ. ಎಲ್ಲಾದ್ರೂ ಒಂದು ಜಾಗ ಇದು ಅಂದರೆ ಮಿಷಿನ್ ಕಂಪ್ಲೀಟ್ ಆಗಿದೆ ಗಾಯ್ಸ್. ಅಂದರೆ ನಾ ಅಲ್ಲಿ ಮಿಷಿನ್ ಕಂಪ್ಲೀಟ್ ಆಗಿದೆ, ಅಲ್ಲೊಂದು ಕಾರ್ ಐತೆ ಗಾಯ್ಸ್, ಆ ಕಾರಲ್ಲಿ ತಪ್ಸ್ಕೊಂಬೋದಾಯ್ತು. ಅಂದರೆ ಮಿಷಿನ್ ಫೇಲ್ ಆಗ್ಬಿಟ್ಟೈತೆ ಇಲ್ಲಿ. ಆದರೂ ನಾ ಕಾರಲ್ಲಿ ನಿಲ್ಸಿದ್ದೀನಿ, ಅಲ್ಲೆಲ್ಲೋ ಲೆಸ್ಟರ್ ಎಲ್ಲಿದ್ದಾನೆ ನಿಲ್ಸಿದ್ದೀನಿ ಅಂತ ಎಲ್ಲಂತ ಹುಡ್ಕ್ಸಿ ಹುಡುಕ್ತಾ ಇದ್ದೀನಿ, ಸಿಗ್ತಾಯಿಲ್ಲ. ಈ ಕಾರಲ್ಲಿ ಹೇಗೆ ಹೋದರೆ ಪಕ್ಕ ತಗ್ಲಾಕೊಂತೀನಿ ನಾನು ಪೊಲೀಸವ್ರ ಕೈಲಿ. ಅದಕ್ಕೆ ನನ್ನ ಮಗನ ಇವ್ರನ್ನ ಆಗೋ ಇಲ್ಲೂ ಬಂದ್ಬಿಟ್ರು ಗಾಯ್ಸ್, ಪಕ್ಕ ನೋಡಿ ಇಲ್ಲೂ ಬಂದ್ಬಿಟ್ಟಿದ್ದಾರೆ. ಈ ಶೇ ಗೋಡನ್ ಹತ್ರ ನಿಲ್ಸಿದಾರೋ ಗೊತ್ತಿಲ್ವೇ. ಅಯ್ಯೋ ಕಾರ್ ಬೇರೆ ಡ್ಯಾಮೇಜ್ ಆಗ್ತೈತೆ. ಆಯ್ತು ಇರಿ ಇರಿ, ಇಲ್ಲಿ ನೋಡೋಣ ಹೋಗ್ಬಿಟ್ಟು. ಇಲ್ಲೆಲ್ಲ ನಿಲ್ಸಿದ್ದಾನ ಲೆಸ್ಟರ್ ಅಂತ. ಇಲ್ಲ ಇಲ್ಲ ಗಾಯ್ಸ್, ಇಲ್ಲಿಲ್ಲ. ಓಕೆ, ಫೇಸ್ ಮಾಡ್ಬೇಕು ಪೊಲೀಸವ್ರನ್ನ. ಇಲ್ಲೇನೇ ಇರಿ, ನನ್ನ ಮಕ್ಕಳನ್ನ ಪೊಲೀಸವ್ರನ್ನ ಫೇಸ್ ಮಾಡಲೇಬೇಕು ಗಾಯ್ಸ್. ಬಂದ್ಬಿಟ್ರು ಬಂದ್ಬಿಟ್ರು ತಿಕ್ಕಲ್ ನನ್ನ ಮಕ್ಕಳು ಬಂದೇ ಬಿಟ್ರು ನೋಡಿ ಗಾಯ್ಸ್. ನನ್ನ ಮಕ್ಕಳು ಸಾಯ್ರೋ ಗಂಧ, ನನ್ನ ಮಕ್ಕಳ ಎತ್ಕೋ ಹ್ಞೂ ನನ್ನ ಮಕ್ಕಳ ನನ್ನನ್ನೇ ಶೂಟ್ ಮಾಡ್ತೀನಿ. ನಾನೊಬ್ಬ ಗ್ಯಾಂಗ್ಸ್ಟರ್ ಗೊತ್ತಿಲ್ಲ ಅಲ್ಲ. ಮೈಕಲ್ ಹಂಗೆ ಹೇಳ್ಕೊತಾ ಇದ್ದಾನೆ ಅನ್ಕೊತೀನಿ. ನನ್ನ ಮಕ್ಕಳು ನನ್ನನ್ನೇ ಶೂಟ್ ಮಾಡ್ತಾಯಿದ್ದಾರೆ. ಮತ್ತೇನು ಪೊಲೀಸವ್ರು ಸಾಯಿಸ್ತೀರ ಇರ್ತಾರ? ನನ್ನ ಮಕ್ಕಳು ಸಾಯ್ರೋ ನನ್ನ ಮಕ್ಕಳು ಎಲ್ಲ.
ನನ್ನ ಮಕ್ಕಳ ಎಲ್ಲ ಊಷ್ಟಾಗೋದ್ರು ಗಾಯ್ಸ್. ಓಡೋಣ ಬನ್ನಿ ಗಾಯ್ಸ್ ಇಲ್ಲಿಂದ. ಫಸ್ಟು ಕಾರೆಲ್ಲ ಬ್ಲಾಸ್ಟ್ ಆಗೋಯ್ತು. ಅಯ್ಯೋ ಡೋರ್ ಹೊಡೆದೋಯ್ತು ಗಾಯ್ಸ್. ಶೆಟ್, ಕಾರ್ ಎಷ್ಟು ಕಷ್ಟಪಟ್ಟು ಮಾಡಿಫಿಕೇಶನ್ ಮಾಡಿದೆ ಗಾಯ್ಸ್, ಎಲ್ಲ ಹೊರಹಾಕ್ಬಿಟ್ಟೆ ಈ ಮೈಕಲ್ಲು. ಈಗ ಬಂಬುತ್ತಾ ಬಂಬುತ್ತಾ ಈ ಕಡೆಯಿಂದ ಬಂದ. ಹಿಂಗೆ ಅಪ್ಪ ಪ್ರೈಮ್ ಮಿನಿಸ್ಟರ್ನ ಸಾಯ್ಸೋಕೆ ಬಂದರೆ ನೋಡಿ ಗಾಯ್ಸ್, ಇಲ್ಲಿ ಲಾಸ್ ಅಂತಸಲ್ಲಿ ಇದೇ ಗತಿ. ಪೊಲೀಸವ್ರು ಹೆಂಗೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ. ಅಯ್ಯೋ ಟೈರ್ ಬೇರೆ ಹೋಯ್ತು, ಪಕ್ಕಾ ಟೈರ್ ಹೋಯ್ತು, ಸ್ಕಿಡ್ ಆಗ್ತೈತೆ ಗಾಡಿ. ಈಗ ಎಷ್ಟು ಸ್ಪೀಡಲ್ಲಿ ಹೋಗ್ಬೇಕು ಅಷ್ಟು ಸ್ಪೀಡಲ್ಲಿ ಹೋಗ್ಬೇಕು. ಅಯ್ಯೋ ಅಪ್ಪ, ಈ ಕಾರ್ ಓಡ್ಸೋಕ್ಕೆ ಆಗ್ತಾಯಿಲ್ಲ ಗೈಸ್ ಇಲ್ಲಿ. ಯಮ್ಮ ನೋಡಿ ಹೆಂಗೆ ಸ್ಕಿಡ್ ಆಗ್ತಾಯಿದೆ ನಮ್ಮ ಪೊಲೀಸ್ ನನ್ನ ಮಗ. ಕಾರೆಲ್ಲ ಹೊಡೆದೋಯ್ತು ನಂದು. ಹೋಗಿ ಅಯ್ಯೋ ಫಸ್ಟು ಕಾರ್ ತಪ್ಸ್ಕೊಂಡ ನೋಡಬೇಕು ಇದು ಗೈಸ್. ಯಾವ ರೂಟಲ್ಲಿ ಸಿಗ್ತೈತೆ ಆ ರೂಟಲ್ಲಿ ನುಗ್ಸ್ತಾ ಇದ್ದೀನಿ ನಾನು. ಅಯ್ಯೋ ಹುಡುಗಿನ ಗುದ್ಬಿಟ್ಟೆ. ಹಾಸ್ಪಿಟ್ಲಿಗೆ ಆಮೇಲೆ ಕೊಡ್ತೀನಿ ಬಿಡು ಅವಳಿಗೆ ಕಾಸು. ಓಕೆ, ಈಗ ಎಷ್ಟು ಸ್ಪೀಡಲ್ಲಿ ಹೋಗ್ತಾಯಿದ್ದೀನೋ ನನಗೂ ಗೊತ್ತಿಲ್ಲ. ಮೀಟ್ರ್ ಬೇರೆ ಹಾಕಿಲ್ಲ ಗಾಡಿಗೆ. ಅಯ್ಯೋ ಸ್ಕಿಡ್ ಮಾತ್ರ ಖರಾಬಾಗ್ತೈತೆ. ಆಗ ಆಗ ನೋಡಿ ಇಲ್ಲೇ ಹಾಕೊಂಡಿದ್ದಾರೆ ಪೊಲೀಸ್ ನನ್ನ ಮಕ್ಕಳು. ಬಂದ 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 ನೋಡಿ ಈ ಸೈಡಿಂದ ಬರ್ತಾಯಿದ್ದಾನೆ. ತಿಕ್ಕಲ್ ನನ್ನ ಮಗ ಗೈಸ್. ಅಯ್ಯೋ ಗುದ್ಬಿಟ್ಟ, ಹೋಯ್ತು ಹಿಂದೆ ಎಲ್ಲ ಹೊಡೆದೋಯ್ತು ನನ್ನ ಕಾರ್. ಡಾರ್ಲಿಂಗ್ ಹೋಯ್ತು ನಂದು ಸ್ಕಾರ್ಪಿಯೋ. ನನ್ನ ಮಕ್ಕಳ ನಿನ್ಗೆ ಮಾಡ್ದಿರೋ ಬಿಡಲ್ಲ ಪೊಲೀಸ್ ನನ್ನ ಮಕ್ಕಳಿಗೆ, ಹೊಡೆದಾಕ್ಬಿಡ್ಬೇಕು ಗೈಸ್. ನನ್ನ ಮಕ್ಕಳು ಎಲ್ಲೂ ಹೋಗೋದು ಗೈಸ್. ಹಾಂ ಇಲ್ಲೇ ಇಲ್ಲೇ ಈ ಊರಲ್ಲೇ ಕರೆಕ್ಟ್ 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 ಇಲ್ಲೇ ಎಲ್ಲ ಐತೆ ಗೈಸ್ ಕಾರ್. ಹೋಯ್ತು ಕಾರೇ ಫುಲ್ಲು ಡ್ಯಾಮೇಜ್ ಆಗೋಯ್ತು ಗೈಸ್. ಮಕ್ಕಳು ಕಾರ್ನೆಲ್ಲ ಹೋಯ್ತು. ಅಯ್ಯೋ ಆಯ್ತು, ಫಸ್ಟು ತಪ್ಸ್ಕೊಳ್ಳೋದು ನೋಡ್ಬೇಕು ಗೈಸ್. ನಾನು ಕಾರ್ ಬಗ್ಗೆನೇ ಮಾತಾಡ್ಕೊಂಡು ಕೂತ್ಕೊಂಬಿಟ್ಟು ಇನ್ನು ಟೈರೆಲ್ಲ ಹೋಯ್ತು, ಎಲ್ಲ ಬಂದು ಹೊಡೆದಾಕ್ಬಿಟ್ರು ಕಾರ್ನ. ಫೇಸ್ ಗೊತ್ತಾಗ್ಬಾರ್ದು ಗೈಸ್, ಅದು ನಮ್ಮ ಮಕ್ಕಳು ಪೊಲೀಸರು ಗೊತ್ತಾದ್ರೆ ಪಕ್ಕಾ ಹಿಡ್ದು ಹಾಕ್ತಾರೆ ನನ್ನ. ಇಲ್ಲೆಲ್ಲಾರು ಹೋಗಿ ಬಚ್ಕೊಂಡು ಇಲ್ಲೇ ಎಲ್ಲ ಐತೆ ಗೈಸ್ ಕಾರ್, ಇದು ಹುಡ್ಕೊಂಡು ಹೋಗುತ್ತೆ. ಇಲ್ಲೇ ಎಲ್ಲ ಐತಪ್ಪ, ಯಾವ ಮೂಲೆಯಲ್ಲಿ ಹೋಗಿ ಹುಡ್ಕಿ ಗ್ಲಾಸ್ ಕರೆಕ್ಟಾಗಿರೋ ಲೊಕೇಶನ್ ಕೊಟ್ಟಿಲ್ಲ ಅವನು. ಅಯ್ಯೋ ಇಲ್ಲೆಲ್ಲೂ ಹುಡ್ಕೋದು ನಾನು ಈ ಕಾರ್ನಾಗ. ಎಲ್ಲೈತೆ ಇಲ್ಲೆಲ್ಲ ಮೂಲೆಯಲ್ಲಿ ಇಕ್ಕಿದ್ದಾನೆ ಗಾಯ್ಸ್. ಲೊಕೇಶನ್ ಮಾತ್ರ ತೋರಿಸ್ತೈತೆ ನೋಡಿ. ಹಾಂ ಹಾಂ ಅಲ್ಲೈತೆ ನೋಡಿ, ಅಲ್ಲೈತೆ ಕಾರ್. ಹೋಗೋಗ ಅಲ್ಲೈತೆ. ಅರೆ ಹೋದ್ರೆ ಕಾರ್ ಎತ್ಕೊಂಡು ಹೋಗೋರೆ ಪಕ್ಕ ಬ್ಲಾಸ್ಟ್ ಮಾಡ್ತಾರೆ. ಅಲ್ಲೇ ಇತ್ತು ರೆಡ್ ಕಾರು. ನೋಡಿ ಬ್ಲಾಸ್ಟ್ ಮಾಡಲೇಬೇಕು ಗೈಸ್. ಮಕ್ಕಳು ಈ ಸ್ಕಾರ್ಪಿಯೋ ಐತೆ. ಅಯ್ಯೋ ಸ್ಕಾರ್ಪಿಯೋ ಇರೋದೇ ಗೊತ್ತಾಗಿಲ್ಲ ಗಾಯ್ಸ್, ನನ್ನ ಕಾರ್ ಇರೋದೇ ಗೊತ್ತಿಲ್ಲ. ಮಕ್ಕಳು ಸಾಯ್ರು ಎಲ್ಲೆಲ್ಲೋ ಬರ್ತಾ ಇದಾರೆ ಗೈಸ್. ಇಲ್ಲೇ ಎಲ್ಲೋ ಐತೆ ಕಾ ಆ ಕಡೆ ರೀ, ಆ ಕಡೆ ಐತಿ ಫಸ್ಟು ನಮ್ಮ ಮಕ್ಕಳು ಪೊಲೀಸವ್ರನ್ನ ಓಡಿಸ್ಬೇಕು, ಅವಾಗೆ ಕಾರ್ ಎತ್ಕೊಂಡು ಹೋಗೋ, ಇಲ್ಲಾಂದರೆ ನೋಟ್ ಡೌನ್ ಮಾಡ್ಕೊಂಬಿಡ್ತಾರೆ. ನೋಡಿ ಇಲ್ಲೇ ಐತೆ ಕಾರು. ಓಕೆ ಕಾರ್ ಇಲ್ಲೇ ಐತೆ, ಟೆನ್ಷನ್ ಯಾಕೆ ಬೇಡ. ನಮ್ಮ ಏನು ಈ ಕಡೆ, ಅಯ್ಯೋ ಈ ಕಡೆಯಿಂದ ಎಗುರ್ತಾ ಇದೀನಿ, ಆ ಕಡೆಯಿಂದ ಎಗುರ್ತಾ ಇದೀನಿ ಗಾಯ್ಸ್. ಗನ್ ಎತ್ಕೊಂಡು ಶೂಟ್ ಮಾಡೋಣ ಈಗ. ನನ್ನ ಮಕ್ಕಳನ್ನ ಫೇಸ್ ಮಾಡಲೇಬೇಕು ಈಗ. ಇನ್ನೊಂದು ಇಂದ ಸಾಯಿ ನನ್ನ ಮಗನೇ, ಇಂದ ಚೀಸ್ಕೊ ಚೀಸ್ಕೊ ನನ್ನ ಮಗನೇ, ಇಂದ ಸಾಯಿ, ಇಂದ ಇಂದ ನನ್ನ ಮಗನ ಕಾಲು ಕಾಲು ಶೂಟ್ ಮಾಡೋಕೆ ಕಾರು ಬ್ಲಾಸ್ಟ್ ಮಾಡಬೇಕು ನನ್ನ ಮಕ್ಕಳ. ಹೆಂಗೆ ನೋಡು ಹೆಂಗೆ ಶೂಟ್ ಮಾಡ್ತಾನೆ ನಮ್ಮ ಮೈಕಲ್ ಶೂಟಿಂಗಲ್ಲಿ ಎಕ್ಸ್ಪರ್ಟ್ ಗಾಯ್ಸ್. ಹೆಂಗೆ ಶೂಟ್ ಮಾಡ್ತಾನೆ ಗೊತ್ತಾ, ಹಂಗೆ ನೋಡಿ.
ದಾಗ ದಾಗ ಅಂತ ಶೂಟ್ ಮಾಡ್ತಾ ಇದ್ದಾನೆ. ಅಂದರೆ ನಾನೇ ಶೂಟ್ ಮಾಡ್ತಾ ಇರೋದು, ಆದರೆ ನಿಮ್ಗೆ ಹಂಗೆ ಹೇಳ್ತಾ ಇದ್ದೀನಿ ಅಷ್ಟೇ, ನೀವೇನು ಟೆನ್ಷನ್ ತಗೊಳ್ಳಿ. ಮಕ್ಕಳು ಈ ಕಡೆಯಿಂದ ಬರ್ತಾ ಇದ್ದಾರೆ. ಎಲ್ಲಪ್ಪ ಈ ಕಡೆ ಫಸ್ಟ್ ನಾನು ದೂರ ಹೋಗ್ಬೇಕಾಯ್ತು. ಆ ಕಾರಲ್ಲಿ ಹೋಗಿ ಕೂತ್ಕೊಳ್ಳೋಣ ಇರಿ, ಫಸ್ಟ್ ಆ ಕಾರಲ್ಲಿ ಹೋಗಿ ಕೂತ್ಕೊಳ್ಳೋಣ. ಎಗ್ರಕ್ಕೂ ಆಗ್ತಲ್ಲ. ಅಯ್ಯೋ ಬಿದ್ದೆ, ಇಲ್ಲೇ ಆಟಗಳಾಡ್ತಾ ಇದ್ದೀನಿ ಗಾಯ್ಸ್ ನಾನು. ಹೆಲಿಕಾಪ್ಟರ್ ಬಂದ್ಬಿಡ್ತಲ್ಲೋ. ಓಕೆ, ಕಾರಲ್ಲಿ ಕೂತ್ಕೊಂಡ್ಬಿಡೋಣ ಸೈಲೆಂಟಾಗಿ, ಗೊತ್ತಾಗಲ್ಲ. ಬಂದರು ಗಾಯ್ಸ್, ಗೊತ್ತಾಯಿತು. ನನ್ನ ಮಕ್ಕಳು ಇದು ಕಾರಿಂದ ಹೊಡೆಯೋಣ. ನನ್ನ ಮಕ್ಕಳು ಎಲ್ಲಿ ಹೋಗಿ ಕೂತ್ಕೊಂಡ್ರು ಬಂದ್ಬಿಡ್ತಾರೆ ಗಾಯ್ಸ್. ಎಲ್ಲಿ ತಪ್ಸ್ಕೊಳೋಗಾಗಲ್ಲ ಪೊಲೀಸರ ಕೈಲಿ. ಆದರೆ ಪೊಲೀಸರ ಕೈಲಿ ತಪ್ಸ್ಕೊಬೇಕಂದ್ರೆ ಒಂದೇ ಒಂದು ಸೊಲ್ಯೂಷನ್, ನೀರೊಳಗಡೆ ಹೋಗ್ಬೇಕು. ನೀರೊಳಗಡೆ ಹೋದ್ರೆ ಸಹ ತಪ್ಸ್ಕೊಬೋದು. ಇದು ನೋಡೋಣ. ನನ್ನ ಮಗ ಇವ್ನು ಫಸ್ಟು ಹೆಲಿಕಾಪ್ಟರ್ ಬ್ಲಾಸ್ಟ್ ಮಾಡಬೇಕು. ಇಲ್ಲ ಅದು ಗನ್ನು. ಓಕೆ, ಸ್ಕೋಪ್ ಹಾಕೋಣ ಇರಿ. ನನ್ನ ಮಗ ಹೆಂಗೆ ಶೂಟ್ ಮಾಡ್ತಾ ಇದ್ದಾನೆ ನೋಡು. ಹ್ಞೂ, ಸಿಗ್ತಾನೇ ಇಲ್ಲ ಅವ್ನ ಗುರಿಗೆ. ಹಾಂ, ಇದು ಇದು ಸಿಕ್ತಾ, ಹೋದ ಸೆತ್ತ. ಇಲ್ಲ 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 ಇಲ್ಲ, ಹೋದ ಹೋದ ಅವನು ಹೋದ ಅವನು. ಎಲ್ಲ ಇನ್ನೊಬ್ಬ ಗನ್ನು ಗನ್ನು ಗನ್ನೇ ಸಿಗ್ತಾಯಿಲ್ಲ ಗಾಯ್ಸ್. ಇರಿ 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 ಗಾಯ್ಸ್. ನನ್ನ ಮಕ್ಕಳು ಪೊಲೀಸರು ಹೆಲಿಕಾಪ್ಟ್ರಿಂದ ಬಂದ್ಬಿಡ್ತಾರೆ ಗಾಯ್ಸ್. ಏನು ಮಾಡೋದು ಗೊತ್ತಾಗಲ್ಲ. ಹೆಲಿಕಾಪ್ಟರ್ ನೋಡು, ಸ್ಕೋಪ್ ಹಾಕೊಂಡು ಹೆಂಗೆ ತಿರ್ಸ್ತಾರೆ ನೋಡು. ಅವ್ನು ಡ್ರೈವರ್ ಶೂಟ್ ಮಾಡ್ಬೇಕು ಅವ್ನಿಗೆ. ಡ್ರೈವರ್ ಶೂಟ್ ಮಾಡೋನು ನನಗೆ ಶೂಟ್ ಮಾಡ್ತಾನೆ ಸೆತ್ತ ಅಷ್ಟೇ. ಓಕೆ ಓಕೆ, ಇಲ್ಲೇ ಶೂಟ್ ಮಾಡ್ತಾ ಇದ್ದಾರೆ ಗಾಯ್ಸ್ ಕೆಳಗಡೆನು. ಅಯ್ಯಪ್ಪ ನಿಮ್ಮ ಮಗ ಸಾಯಿ, ಚೀಸ್ಕೋ ಚೀಸ್ಕೋ ನನ್ನ ಮಕ್ಕಳ. ಸಾಯ್ರೋ ಸಾಯ್ರೋ, ಎಷ್ಟು ಜನ ಬಂದಿದ್ದಾರೆ ನೋಡು ಮಕ್ಕಳ, ಎಷ್ಟು ಸಾಯ್ರಿ ಸಾಯ್ರಿ. ಇದು ಅದು ಗನ್ನು ಹಂಗೆ ಶೂಟ್ ಮಾಡೋಣ ಇರಿ ಗಾಯ್ಸ್. ಹಂಗೆ ಗನ್ನಲ್ಲೇ ಶೂಟ್ ಮಾಡ್ಬೇಕು ಅವ್ನಿಗೆ. ಈ ಕಡೆಯಿಂದನೂ ಒಬ್ಬನು ಶೂಟ್ ಶೂಟ್ ಮಾಡ್ತಾ ಇದ್ದಾನೆ ತಿಕ್ಕಲ್ ನನ್ನ ಮಗ. ಈ ಕಡೆಯಿಂದ ಆಗ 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 ಓ ಅದೆಲ್ಲ ಶೂಟ್ ಮಾಡ್ತಾ ಇದ್ದಾರೆ ಗಾಯ್ಸ್. ನನ್ನ ಮಕ್ಕಳ ಮುಂದೆ ಬಂದೆ ಧೈರ್ಯ ಶೂಟ್ ಮಾಡ್ರೋ, ಸೈಡಲ್ಲಿ ನಿಂತ್ಕೊಂಡು ಶೂಟ್ ಮಾಡ್ತಾರೆ ನನ್ನ ಮಕ್ಕಳ ನೋಡು. ಪೊದೆಲ್ಲ ಅಂದರೆ ಮರದಿಂದ ಕುತ್ಕೊಂಡು ಶೂಟ್ ಮಾಡೋದು. ಕೋಳಿ ಮಕ್ಕಳ ಎಲ್ಲ ಅವ್ರು ಎಲ್ಲ ಅವ್ರು ಎಲ್ಲ ಅವರು ಎಲ್ಲ ಅವ್ರು ನನ್ನ ಮಕ್ಕ ಬಂದರು ಬಂದರು ಆಗ ಆಗ ಏನು ದಾರ ಹಾಕ್ಬಿಟ್ಟು ಇಳಿಯೋದು ಹೆಲಿಕಾಪ್ಟ್ರಿಂದ. ಓಹೋ, ಇದು ಶೂಟ್ ಮಾಡೋಣ, ಅದೇ ಹೆಲಿಕಾಪ್ಟರ್ನ ಬ್ಲಾಸ್ಟ್ ಮಾಡ್ಬಿಡೋಣ. ಚಿಕ್ ಅಯ್ಯೋ ಮಿಸ್ ಆಗೋಯ್ತು. ಇಲ್ಲ ಐತಾರೆ ಮೇಲೆ, ಇಲ್ಲಿಂದ ಜಾಸ್ತಿ ಇಳೀತಾ ಇದ್ದಾರೆ. ಬ್ಲಾಸ್ಟ್ ಅಷ್ಟೇ, ಖತಮ್, ಟಾಟಾ ಬಾಯ್ ಬಾಯ್. ಮಗ ನೀವು ಸಾಯ್ರೋ ಸಾಯ್ರೋ ಸಾಯ್ರೋ. ಎತ್ಕೊ ಆರ್ ಪಿ ಜಿ ಎತ್ಕೊಂಡು ಬ್ಲಾಸ್ಟ್ ಮಾಡಬೇಕಾಯ್ತು. ಪಾಪ ಅಂತ ಬಿಟ್ಟೆ ಈಗ ನಾನೇ. ಏನು ಗಾಯ್ಸ್ ಸುಮ್ಮನೆ ಸಾಯಿಸೋದು, ಅವ್ರಿಗೂ ಪಾಪ ಹೆಂಡ್ತಿ ಮಕ್ಕಳೆಲ್ಲ ಇರ್ತಾರಲ್ಲ. ಹ್ಞೂ ಸುಮ್ಮನೆ ಕಾಲಿಗೆ ಶೂಟ್ ಮಾಡ್ತಾಯಿದ್ದೀನಿ ಅಷ್ಟೇ ನಾನು. ಸತ್ರೋ ಗೊತ್ತಿಲ್ಲ, ಒಬ್ಬೊಬ್ಬನು ಸಾಯ್ತಾ ಇದ್ದಾನೆ. ಅಯ್ಯೋ ಅಪ್ಪ ಬಿದ್ದೆ ನಾ, ಅವ್ಗೆ ಹೇಳೋಕೆ ಹೋಗಿ ನಾನೇ ಬಿದ್ದೋಗ್ತಾ ಇದ್ದೀನಿ. ಓಕೆ ಓಕೆ ಗಾಯ್ಸ್, ಈಗ ತಪ್ಸ್ಕೊಬೇಕಂದ್ರೆ ಪೊಲೀಸವ್ರ ಕೈಯಲ್ಲಿ ಫಸ್ಟು ಅಯ್ಯೋ ಸ್ಟಕ್ ಆಗ್ತಾಯಿತ್ತು. ಒಂದು ನಿಮಿಷ ನಿಮಿಷ. ಫಸ್ಟು ನಮ್ಮ ನೋಡು ಇಲ್ಲೇ ಶೂಟ್ ಮಾಡ್ತಾಯಿದ್ದಾರೆ. ಓಕೆ ಗಾಯ್ಸ್, ಈ ಪೊಲೀಸ್ ಕಾರ್ ಎತ್ಕೊಂಡು ನಾವು ತಪ್ಸ್ಕೊಂಬಿಡೋಣ ಫಸ್ಟು. ಇಲ್ಲಾಂದರೆ ಇಲ್ಲೆಲ್ಲಾದ್ರು ನೀರೈತೆ ನೋಡೋಣ ನೀರಿ ಗಾಯ್ಸ್. ಆಗೋಗ ಅಲ್ಲಿ ಮ್ಯಾಪಲ್ಲಿ ಕಾಣಿಸ್ತೈತೆ ನೀರೈತಂತ. ಫಸ್ಟು ಹೋಗ್ಬಿಟ್ಟು ನೀರಲ್ಲಿ ಬಿದ್ದೋಗ್ಬಿಟ್ಟು ನೀರಿಂದ ಆ ಕಡೆ ತಪ್ಸ್ಕೊಳಕ್ಕೆ ನೋಡೋಣ. ನೀರೊಳಗಡೆ ನಾನು ಸ್ವಲ್ಪ ಹೊತ್ತು ನೀರೊಳಗೆ ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ. ಗುದ್ದೆ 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 ಹೋಯ್ತು ಹೋಯ್ತು. ಒಂದು ಕಾರ್ ಪೊಲೀಸ್ ಕಾರ್ ಹಾಳು ಮಾಡಿದೆ. ಹೋದೆ ಹೋದೆ ತಪ್ಸ್ಕೊಂಡು ಒಳಗಡೆ ಹೋಗೋಣ ಇರಿ ಗಾಯ್ಸ್.
ತಪ್ಪಿಸ್ಕೊಂಡು ಈಜು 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 ಹೊಡಿತಾ ಇದ್ದೀನಿ, ಈಜು ಆರಾಮಾಗಿ. ಸ್ವಲ್ಪ ಹೊತ್ತು ಇಲ್ಲೇ ಇರ್ಬೇಕು ಗಾಯ್ಸ್. ಓಕೆ ಗಾಯ್ಸ್, ಇವಾಗ ಹೆಂಗೋ ತಪ್ಸ್ಕೊಂಬಿಟ್ಟೆ, ಪೊಲೀಸ್ ಕೇಸ್ ಕ್ಲಿಯರ್ ಆಯಿತು. ಓಕೆ, ಆ ಕಾರ ತೊಗೋಣ ಗಾಯ್ಸ್ ಎತ್ಕೊಂಡು. ಇಲ್ಲಿ ಅಲ್ಲಿಂದ ನಡ್ಕೊಂಡು ಹೋಗೋಕ್ಕಾಗಲ್ಲ, ಯಾವ್ದಾದ್ರು ಒಂದು ವ್ಯಾನು ಇಲ್ಲ ಕಾರ ಏನಾದ್ರು ಇಲ್ಲೇ ಸೈಡಲ್ಲಿ ಇರ್ತದೆ, ನೋಡೋಣ ಇರಿ ಗಾಯ್ಸ್. ಶತ್ ಮಿಷಿನ್ ಅಂತೂ ಫೇಲ್ ಆಗುತ್ತೆ ಗಾಯ್ಸ್, ಅದಂತೂ ಫುಲ್ ಉರಿತೈತೆ ನನಗೆ. ಓಕೆ ಗಾಯ್ಸ್, ಇಲ್ಲೊಂದು ವ್ಯಾನ್ ಐತೆ, ಈ ವ್ಯಾನಲ್ಲಿ ಎತ್ಕೊಂಡು ಹೋಗೋಣ. ಏ ಗಾಡಿ ಹಳೇ ಗಾಡಿ, ಪರವಾಗಿಲ್ಲ, ಎಲ್ಲಿರು ಹೋಗಿ ಸೈಡಿಗೆ ತಾನೇ ಹಾಕೋದು. ಆನೆ ಆಗ್ತಲ್ಲ ಗಾಡಿವೇ, ಅಯ್ಯೋ ಆನೆ ಆಗ್ತಲ್ಲ ಕಾರು ಗಾಡಿ ಆನ್ ಆಯಿತು. Okay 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 song off ಮಾಡ್ಕೊಂಬಿಡೋಣ. Okay, ಈಗ ನಮ್ಮ ಕಾರ್ ಇರೋ ಲೊಕೇಶನ್ಗೆ ಹೋಗೋಣ ಗಾಯ್ಸ್. ಅಲ್ಲಿಂದ ನಮ್ಮ ಗೋಡನ್ ಅಂದರೆ ಶೆಡ್ಗೆ ಹೋಗ್ಬಿಡೋಣ, ಮೇನ್ ಪಾಯಿಂಟ್ಗೆ. ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಮೈಕ್ ಇವ್ನು ಲೆಸ್ಟರ್ಗೆ ಹೇಳೋಣ. ಇಷ್ಟೊತ್ತು ವಿಷಯ ಗೊತ್ತಾಗಿರ್ಬೋದು ಲೆಸ್ಟರ್ಗೆ, ನಾನು ಮಿಷಿನ್ ಫೇಲ್ ಆಗೋಯ್ತಂತ ಗೊತ್ತಿಲ್ಲ. ಓಕೆ, ಇಲ್ಲೇ ಇಲ್ಲೇ ಎಲ್ಲೋ ನಿಲ್ಸಿದ್ನಲ್ಲ ಕಾರು, ಯಾಕಂದು ನಿಲ್ಲಿಸಿದ್ದೆ? ಓ ಗೈಸ್, ಇಲ್ಲಲ್ಲ ಇಲ್ಲೇ, ಹಾಂ ಈ ಕಡೆ ಈ ಕಡೆ ಎಲ್ಲ ಐತೆ, ಹಾಂ ಇಲ್ಲೇ ಐತೆ ಕಾರ್. ಓಕೆ, ಇದು ಯಾವಂದೋ ಗೊತ್ತಿಲ್ಲ, ಅದು ಬಂದಿದ್ದೀನಿ, ಅಲ್ಲೇ ಬಿದ್ದಿರಲಿ ಆ ಗಾಡಿ, ಯಾವಂದಂತ ಗೊತ್ತಿಲ್ಲ ಆ ಗಾಡಿ ವ್ಯಾನು, ಪರವಾಗಿಲ್ಲ ಒಳ್ಳೆ ಸಹಾಯ ಆಯಿತು. ಓಕೆ, ನಮ್ಮ ಕಾರ್ ಎತ್ಕೊಂಡು ಹೋಗ್ಬಿಡೋಣ. ಇವಾಗ ಪರವಾಗಿಲ್ಲ, ಲಕ್ಸುರಿ ಕಡೆ ನಿಲ್ಲಿಸಿದ ನಮ್ಮ ಲೆಸ್ಟರು. ಏನೋ ಸಾಲ ಮಾಡ್ಬಿಟ್ಟು ಏನೋ ಕಾರ್ ತನ್ನೋ ಗೊತ್ತಿಲ್ಲ. ಓಕೆ, ಇಲ್ಲೂ ಮ್ಯೂಸಿಕ್ ಆನ್ ಆಗೈತೆ. ಓಕೆ, ಕಾಪಿ ಕ್ಲೈಮ್ ಬಂದ್ಬಿಡ್ತಾರೆ ಗೈಸ್, ಈ ಮ್ಯೂಸಿಕ್ ಆಫ್ ಮಾಡಿ ಆನ್ ಮಾಡಲಿದ್ದೆ, ಆನಲ್ಲಿದ್ದರೆ. ನಮ್ಮ ಸ್ಕಾರ್ಪಿಯೋ ನೋಡಿ ಗಾಯ್ಸ್ ಹೆಂಗೆ ಆಗೋಗೈತೆ. ಇವಾಗ ಈ ಕಾರಲ್ಲಿ ಹೋದರೆ ಪಕ್ಕಾ ಸ್ಕಾರ್ಪಿಯೋಲಿ ತಗಲಾಕೊಂತೀನಿ. ಓಕೆ, ಸರ್ವಿಸ್ ಅವ್ನಿಗೆ ಹೇಳ್ತೀನಿ. ಫುಲ್ ಬೇಜಾರಾಗ್ತೈತೆ ಗಾಯ್ಸ್ ನನ್ನ ಗಾಡಿ ನೋಡಿ ಹೆಂಗೆ ಆಗೈತೆ. ಪಾ ಮುಂದೆ ಅಂತೂ ಡಂಪರ್ ಬ್ಲ್ಯಾಸ್ಟು, ಟೈರೆಲ್ಲ ಬ್ಲ್ಯಾಸ್ಟ್ ಮಾಡಿದ್ದಾರೆ. ಸೇತ್ ಗಾಯ್ಸ್, ಫುಲ್ಲು ಉರಿತೈತೆ ನನಗಂತೂ, ಏನು ಮಾಡೋದೋ ಗೊತ್ತಿಲ್ಲ. ಪೊಲೀಸ್ ನನ್ನ ಮಕ್ಕಳು ಈ ಕಾರಲ್ಲಿ ಹೋದರೆ ತಗಲಾಕೊಂತೀನಿ. ಓಕೆ ಓಕೆ ನಮ್ಮ ಸರ್ವಿಸ್ ಅವನಿಗೆ ಹೇಳಿ ಫೋನ್ ಮಾಡಿ ಹೇಳ್ತೀನಿ ನಾನು, ಅವ್ನು ಬಂದು ಎತ್ಕೊಂಬಂದ್ಬಿಡ್ತಾನೆ ಕಾರ್ನ. ಹೆಂಗೆ ಮಾಡಿದ್ದಾರೆ ನೋಡಿ ಗಾಯ್ಸ್, ನೋಡಿ ಡೋರೆಲ್ಲ ಹೊಡೆದಾಕ್ಬಿಟ್ಟಿದ್ದೀನಿ, ಒಳಗಡೆ ಎಲ್ಲ ನೋಡಿ ಹೆಂಗಾಗೈತೆ ಗ್ಲಾಸೆಲ್ಲ. ಮೂವ್ ಆಗ್ತಾಯಿಲ್ಲ ಕಾರು, ಸ್ವಲ್ಪ ಮೂವ್ ಆಗುತ್ತೆ ಅಷ್ಟೇ. ಅದಕ್ಕೆ ಇಲ್ಲಿಗೆ ಸೈಡ್ಗೆ ಹಾಕೊಂಬಿಡೋಣ. ಯಾರೋ ಹಿಂಗೆ ನೋಡ್ತಾ ಇದ್ರಲ್ಲ ಅಪ್ಪ, ಫಸ್ಟು ಹೋಗೋಣ. ಅವ್ನು ಸರ್ವಿಸ್ ಅವ್ನಿಗೆ ಹೇಳಿದ್ರೆ ಬಂದು ಎತ್ಕೊಂಡು ಹೋಗ್ಬಿಡ್ತಾನೆ ಗಾಯ್ಸ್, ನೀವೇ ಟೆನ್ಷನ್ ಅನ್ಕೊಬೇಡಿ, ನಮ್ಮ ಡಾರ್ಲಿಂಗ್ ವಾಪಸ್ ಬಂದ್ಬಿಡ್ತಾರೆ. ಓಕೆ, ಇವಾಗ ನಾವು ನಮ್ಮ ಲೊಕೇಶನ್ಗೆ ಹೋಗೋಣ. ಇಲ್ಲಿಂದ ಎಷ್ಟು ದೂರ ಆಯಿತು? ಒಂದು ಎರಡು ಕಿಲೋಮೀಟ್ರ್ ಇರ್ಬೋದು ಗಾಯ್ಸ್ ಅಷ್ಟೇ, ಎರಡು ಕಿಲೋಮೀಟ್ರ್ ಐತೆ. ಹೋಗ್ಬಿಟ್ಟು ಅಲ್ಲಿ ಈ ಥರ ಎಲ್ಲ ಲೆಸ್ಟರ್ಗೆ ಪೊಲೀಸವ್ರಿಗೆ ಈ ಥರ ಗೊತ್ತಾಗ್ಬಿಟ್ಟೈತೆ ಅಂತ ಪ್ರೈಮ್ ಮಿನಿಸ್ಟರ್ ಈಗ ಫುಲ್ಲು ಸೇಫ್ ಆಗ್ಬಿಡ್ತಾರೆ ಗೈಸ್. ಅಂದರೆ ಹೆವಿ ಸೆಕ್ಯೂರಿಟಿ ಮಾಡಿಬಿಡ್ತಾರೆ ಅವ್ರಿಗೆ. ಇದು ಇದು ಫಸ್ಟು ಲೊಕೇಶನ್ ಎಲ್ಲಪ್ಪ ನಮ್ಮ ಶೆಡ್ಡು ಇಲ್ಲೇ ಎಲ್ಲ ಐತೆ. ಓಕೆ, ಇದೆ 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 ಹಾಂ ನೋಡಿ ಇಲ್ಲೇ ಐತೆ. ಓಕೆ ಓಕೆ ಗಾಯ್ಸ್, ಈಗ ಅಂದರೆ ನಾನು ಏನು ಬಗ್ಗೆ ಮಾತಾಡ್ತಾಯಿದ್ದೆ? ಓಕೆ, ಪ್ರೈಮ್ ಮಿನಿಸ್ಟರ್ ಅಲ್ಲ, ಅವ್ರಿಗೆ ಫುಲ್ಲು ಸೆಕ್ಯೂರಿಟಿ ಕೊಟ್ಬಿಡ್ತಾರೆ ಗಾಯ್ಸ್. ಯಾಕಂದರೆ ಸಾಯ್ಸಕ್ಕೆ ಬೇರೆ ಹೋಗಿದ್ದೀವಿ ಇವಾಗ, ಸೆಕ್ಯೂರಿಟಿ ಎಲೆಕ್ಷನ್ ಟೈಮಲ್ಲ ಗಾಯ್ಸ್, ಸೆಕ್ಯೂರಿಟಿ ಅಂದರೆ ಸೆಕ್ಯೂರಿಟಿ ತುಂಬ ಹೆವಿ ಟೈಟ್ ಮಾಡಿರ್ತಾರೆ. ಇವಾಗ ಸಾಯ್ಸೋಕ್ಕಾಗಲ್ಲ, ಈ ಮಿಷಿನ್ನು ಮುಂದೆ ನಡ್ಸೋಕ್ಕೂ ಆಗಲ್ಲ. ಓಕೆ, ನೋಡೋಣ ಫಸ್ಟು ಇವಾಗ ಹೋಗ್ಬಿಟ್ಟು ನಮ್ಮ ಲೆಸ್ಟರ್ಗೆಲ್ಲ ನಾ ಈ ಥರ ಈ ಥರ ಆಯಿತು ಅಂತ ಏನು ಮಾಡ್ತಾನೆ ಅಂತ ಅವನು ಸ್ವಲ್ಪ ಯೋಚನೆ ಮಾಡಲಿ.
ಓಕೆ ಗಾಯ್ಸ್, ಹತ್ತತ್ರ ಬಂದ್ಬಿಟ್ಟೆ ನಾನು ಇವಾಗ. ನಾನು ಸ್ವಲ್ಪ ದೂರ ಶೆಡ್ ಹತ್ರ ನೋಡಿ, ಇಲ್ಲೇ ಬಂದಿದ್ದೀನಿ. ಓಕೆ ಗಾಯ್ಸ್, ಒಂದು ನೋಟಿಫಿಕೇಷನ್ ಅಂದರೆ ಒಂದು ನೋಟಿಫಿಕೇಷನ್ ಏನೋ ಬಂತು ಗಾಯ್ಸ್. ಅಂದರೆ don't come at shed ಅಂತ, ಅಂದರೆ ಪಾಯಿಂಟ್ ಅಂತ ಹಾಕಿದ್ದಾನೆ ಲೆಸ್ಟರು. ಅದಕ್ಕೆ ನಾನು ರಿವರ್ಸ್ ಹೋಗ್ತಾ ಇದ್ದೀನಿ. ಅಲ್ಲಿ ಯಾರೋ ಪೊಲೀಸ್ ಯಾರಾದರೂ ಇರ್ಬೋದು, ಇಲ್ಲಾಂದರೆ ಮಾಮ ಗ್ಯಾಂಗ್ ಅಂತ ನನ್ನ ಮಕ್ಕಳು ಏನಾದರೂ ಹಿಡ್ದಿರ್ಬೋದು ನಮ್ಮ ಲೆಸ್ಟರ್ನ. ಓಕೆ ಗಾಯ್ಸ್, ನಾವು ಈಗ ಅಂದರೆ ಶೆಡ್ಡು ಹಿಂದೆ ಐತೆ ನೋಡಿ, ಹಿಂದೆಯಿಂದ ಹೋಗಿ ನೋಡೋಣ. ಓಕೆ ಓಕೆ ಇರಿ, ಹಿಂದೆಯಿಂದ ಹೋಗಿ ನೋಡೋಣ. ಏ, ಈ ಕಡೆ ಇದೆ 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 ಈ ಕಡೆ ಹೋಗೋಣ ಸೈಡಲ್ಲಿ. ಓಕೆ, ಇದು ಬೇಡ ಇರಿ, ಫಸ್ಟು ನೋಡೋಣ ಇರಿ. ಯಾರಾದ್ರೂ ಇದ್ದಾರಾ ಗೊತ್ತಿಲ್ವೇ. ಓ ಗಾಯ್ಸ್, ಪಕ್ಕಾ ಪೊಲೀಸವರು, ಮಾಮ ಗ್ಯಾಂಗ್ ಅವರಲ್ಲ ಗಾಯ್ಸ್, ಪೊಲೀಸವರೇ. ಈ ಮಾಮ ಗ್ಯಾಂಗ್ ನನ್ನ ಮಕ್ಕಳು ಬಂದಿಲ್ಲ, ಪೊಲೀಸವ್ರು ಬಂದು ಅಟ್ಯಾಕ್ ಮಾಡಿದ್ದಾರೆ. ಮೈಕಲ್ ಪಕ್ಕಾ ಅರೆಸ್ಟ್ ಆಗಿದ್ದಾನೆ. ತು ಲೆಸ್ಟರ್, ಸಾರಿ ಸಾರಿ. ಈಗ ನಾನು ಹೋದ್ರೆ ಪಕ್ಕ ಈಗ ತಗ್ಲಾಕೊಂತೀನಿ. ಓಕೆ, ಇಲ್ಲೆಲ್ಲ ಸೈಡಿಂದ ಹೋಗಿ ನೋಡೋಣ ಇರಿ ಗೈಸ್. ಈ ಕಡೆ ಇರಿ, ಈ ಕಡೆ ಹೋಗುತ್ತು ಅಂದರೆ ಅಪ್ಪ ಏನು ಗಾಯ್ಸ್, ಪೊಲೀಸ್ ನನ್ನ ಮಕ್ಕಳು ಲೆಸ್ಟರ್ನ ಹೆಂಗೆ ಹಿಡಿದ್ರು ಗೊತ್ತಿಲ್ಲ ಗಾಯ್ಸ್. ಯಾರಾದ್ರೂ ಇನ್ಫಾರ್ಮೇಷನ್ ಲೀಕ್ ಮಾಡಿಬಿಟ್ರೆ ಗೊತ್ತಿಲ್ಲ. ಈ ಮಾಮ ಗ್ಯಾಂಗ್ ನನ್ನ ಮಕ್ಕಳು ಯಾರಾದ್ರೂ ಲೀಕ್ ಮಾಡಿದ್ರೆ ಗೊತ್ತಿಲ್ಲ. ಇಲ್ಲಿ ಇಲ್ಲಿಂದ ಸ್ಕೋಪ್ ಹಾಕ ಕಾಣಿಸಲ್ಲ. ಓಕೆ, ಬೇರೆ ಕಡೆ ಇರಿ ಗೈಸ್. ಕಾರ್ ಎತ್ಕೊಂಡು ಆ ಕಡೆ ಶೆಡ್ ಹಿಂದೆಯಿಂದ ಹೋಗಿ, ಆ ಕಡೆಯಿಂದ ಅಂದರೆ ಒಂದು ಅಂಗಡಿ ಐತಲ್ಲಿ, ಆ ಕಡೆಯಿಂದ ಹೋಗ್ಬೇಕು ಗೈಸ್. ಆ ಕಡೆಯಿಂದ ಹೋದ್ರೆ ಗೊತ್ತಾಗುತ್ತೆ. ಅಂದರೆ ಈಗ ಪಾಸ್ ಆದರೆ ಪಕ್ಕ ಗೊತ್ತಾಗುತ್ತೆ, ಪಾಸ್ ಆದರೆ ಗೊತ್ತಾಗಲ್ಲ. ನೋಡೋಣ, ಈ ಕಡೆ ನಾನು ಈ ಕಡೆಯಿಂದ ಹೋಗ್ತೀನಿ ಗೈಸ್. ಈ ಮಣ್ ರೂಟಲ್ಲಿ ಫುಲ್ಲು ಡೆಸರ್ಟ್ ಐತೆ ಅಲ್ಲ, ಆ ಕಡೆಯಿಂದ ಅಂದರೆ ಆ ಕಡೆ ರೌಂಡಿಂದ ಬಂದರೆ ಸ್ವಲ್ಪ ಪೊಲೀಸವ್ರು ಗೊತ್ತಾಗಲ್ಲ. ಆಫ್ ರೋಡಿಂಗ್ ಯಾವುದೋ ಕಾರ್ ಆಫ್ ರೋಡಿಂಗ್ ಮಾಡ್ತೈತೆ ಅಂದ್ಕೊಂಬಿಡ್ತಾರೆ. ಇನ್ನೇನು ಮಾಡೋದು, ಅವ್ರಿಗೆ ಬಕ್ರಾ ಮಾಡ್ಬೇಕಂದ್ರೆ ಹಿಂಗೆ ಮಾಡ್ಬೇಕು ನಾನು. ಆ ಕಡೆಯಿಂದ ಬಂದರೆ ಅವ್ನು ಏನಾದ್ರು ಲೆಸ್ಟರ್ ಏನಾದ್ರು ಹಾಕ್ಕೊಟ್ಬಿಟ್ರೆ ನೋಡಿ ಅವ್ನ ಮೈಕಲ್ ಬಂದ ಅಂತ. ಲೆಸ್ಟರ್ ಬಂದು ಹಾಕ್ಕೊಡಲ್ಲ ಗಾಯ್ಸ್, ಅವನು ಒಳ್ಳೆಯವನು. ಏನು ಮಾಡೋದು, ಹೇಳೋಕ್ಕೂ ಆಗಲ್ಲ, ಒಬ್ಬೊಬ್ಬರು ನಂಬೋಕ್ಕಾಗಲ್ಲ. ಈ ಕಾಲದಲ್ಲಿ ಯಾವನ್ನ ನಂಬೋಕ್ಕಾಗುತ್ತೆ? ಕಾಸಿಗೂ ಹಾಕ್ಕೊಡ್ಬೋದು. ಪೊಲೀಸವ್ರು ನನ್ನ ಮಕ್ಕಳು ಫಸ್ಟೇ ಗೊತ್ತಲ್ಲ. ಓಕೆ, ಅಯ್ಯೋ ಅಯ್ಯೋ ಅಯ್ಯೋ, ಕಾರು ಹೊಸ ಕಾರ್ ಗೈಸ್, ಹೊಸ ಕಾರ್ ಹಳೇದು ಗೊತ್ತಿಲ್ಲ, ಎಲ್ಲ ಬೂಸ್ಟ್ ಮಾಡ್ತಾ ಇದ್ದಾನೆ ಮೈಕಲ್ಲು. ಅಯ್ಯೋ, ಈ ಕಡೆ ಹೋದೋ ಆ ಕಡೆ ನೋಡೋದು ನೋಡಿ, ಈ ಕಡೆಯಿಂದ ನೋಡಿದ್ರೆ ಕರೆಕ್ಟಾಗಿ ಗೊತ್ತಾಗುತ್ತಾ? ಇರೇ ಇರೇ, ಗೊತ್ತಾಗಲ್ಲ ಗೊತ್ತಾಗಲ್ಲ. ಓಕೆ, ಇಲ್ಲೇ ನಿಲ್ಸ್ಕೊಳ್ಳೋಣ ಕಾರ್ನ. ಓ ಪಕ್ಕಾ ಗೈಸ್ ನೋಡಿ, ವ್ಯಾನೆಲ್ಲ ಬಂದೈತೆ, ಪೊಲೀಸ್ ವ್ಯಾನು. ಪಕ್ಕಾ ನಮ್ಮ ಲೆಸ್ಟರ್ ಲಾಕ್ ಆಗಿದ್ದಾನಂತ ಕನ್ಫರ್ಮ್ ಆಯಿತು. ಅಯ್ಯೋ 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 ಅಯ್ಯೋ, ಫಾಸ್ಟಾಗಿ ಬೇರೆ ಓಡ್ತಾ ಇದ್ದೀನಿ ಗೈಸ್. ಇದು ಸ್ಕೋಪ್ ಹಾಕಿ ನೋಡೋಣ, ಸ್ಕೋಪ್ ಹಾಕಿ ನೋಡೋಣ. ವಾ ಗೈಸ್, ಪಕ್ಕಾ ಲೆಸ್ಟರ್ ಲಾಕ್ ಆಗಿದ್ದಾನೆ. ಪೊಲೀಸವ್ರು ನೋಡ್ಬೋದು ನೀವು. ಅಯ್ಯೋ, ಇದೇನು ಇದಾಗ್ತೈತೆ ಗೈಸ್, ಅಂದರೆ ನರ್ವಸ್ ಆಗ್ತೈತೆ ನನಗೆ ಫುಲ್. ಇಲ್ಲಿ ನಮ್ಮ ಮಕ್ಕಳು ಪೊಲೀಸ್ ನನ್ನ ಮಕ್ಕಳು ಬಂದ್ಬಿಟ್ರು ಅಂತ. ಅದಕ್ಕೆ ನೋಡಿ ಕರೆಕ್ಟಾಗಿ ಸ್ಕೋಪೇ ಆಗ್ತಾಯಿಲ್ಲ. ಇರಿ ಇರಿ, ಕರೆಕ್ಟಾಗಿ ಸ್ಕೋಪ್ ಆಗ್ತಾಯಿಲ್ಲ. ಅದು ಗನ್ನೇ ಚೂಸ್ ಮಾಡೋಕ್ಕಾಗ. ವಾ ಪೊಲೀಸವ್ರು ಬಂದಿದ್ದಾರೆ ಗಾಯ್ಸ್. ಪಕ್ಕ ನಮ್ಮ ಶೆಡ್ಡು ಲಾಕ್ ಆಗೈತೆ. ಈಗ ಕಾರ್ಗಳು, ಅಯ್ಯೋ ಕಾರೆಲ್ಲ ಅಲ್ಲೈತೆ ಗಾಯ್ಸ್. ನನ್ನ ಮಗ ನೋಡಿ ಎಲ್ಲ ನೋಟ್ ತಗೊತಾ ಇದ್ದಾನೆ. ಆ ಕಾರ್ಗಳ ಮೇಲೆ ಎಷ್ಟು ಕೇಸ್ ಆಯಿತು, ಎಲ್ಲ ಕಾರ್ ಲಾಕ್ ಆಯ್ತು. ಇವಾಗ ನನ್ನ ಶೆಡ್ಡು ಅಂದರೆ ಗೋಡನ್ ಲಾಕ್ ಆಗ್ಬಿಡ್ತು ಗಾಯ್ಸ್. ಶೆತ್, ಈ ಕಡೆಯಿಂದ ವ್ಯೂ ಕರೆಕ್ಟಾಗಿ ಕಾಣ್ತಲ್ಲ ಗಾಯ್ಸ್. ಲಸ್ಟರ್ ಏನು ಲಾಕ್ ಆಗಿದ್ದಾನ, ತಪ್ಸ್ಕೊಂಡು ಹೋಗಿದ್ದಾನ ಅಂತ ಗೊತ್ತಿಲ್ಲ. ಈ ಕಡೆಯಿಂದ ಹೋಗಿ ನೋಡೋಣ ಇರಿ. ಅಂದರೆ ಈ ಕಡೆ ಸೈಡಲ್ಲಿ ಒಂದು ಮರ ಐತೆ ನೋಡಿ, ಆ ಕಡೆ ಮರ ಕಾಣ್ತೈತ್ನಲ್ಲ, ಈ ಕಡೆ ಎಂಟ್ರೆನ್ಸ್ ಕಾಣುತ್ತೆ ನನ್ನ ಶೆಡ್ಡುದು. ಅದು ನಾನು ಈ ಕಡೆಯಿಂದ ನೋಡಿದೆ, ಗನ್ ಹಿಡ್ಕೊಂಡ್ರೆ ಗೊತ್ತಾಗ್ಬಿಡ್ತಾರೆ ಮೈಕಲ್ಲೇ ಅಂತ. ಈ ಕಡೆಯಿಂದ ನೋಡೋಣ. ಈ ಪೊದೆಲೆಲ್ಲ ನುಗ್ಗೋ ಗತಿ ಬಂತು ನೋಡಿ ಗಾಯ್ಸ್ ನಂದು. ಓಕೆ ಗಾಯ್ಸ್, ಇರಿ ಇರಿ, ವಾ ಇರಿ ಇರಿ, ಎಲ್ಲಿ ಎಲ್ಲಿ ಅವನು? ವಾ, ಲಸ್ಟರ್ ಲಾಕ್ ಆಗ್ಬಿಟ್ಟಿದ್ದಾನೆ ಗಾಯ್ಸ್. ನೋಡಿ, ಲಸ್ಟರ್ ಅಲ್ಲೇ ಕಾಣ್ತಾ ಇದ್ದಾನೆ. ಲಸ್ಟರ್ ಲಾಕ್ ಆಗಿದ್ದಾನೆ. ಬ್ಲರ್ ಕಾಣ್ತಿದೆ. ಲಸ್ಟರ್ ಲಾಕ್ ಆಗ್ಬಿಟ್ಟಿದ್ದಾನೆ ಗಾಯ್ಸ್. ಇವಾಗ ಏನು ಮಾಡೋದೋ ಗೊತ್ತಿಲ್ಲ ಗಾಯ್ಸ್. ನನ್ನ ಮಕ್ಕಳು ಇವಾಗ ಕೇಸ್ ಆಗ್ಬಿಡ್ತದೆ ಪಕ್ಕ. ಇವ್ನ ಹೆಂಗೆ ಬಿಡ್ಸ್ಕೊಂಬರೋದು ನೋಡಿ. ಗನ್ನು ಶೂಟ್ ಮಾಡಿ ಮೈಕಲ್ ಶೂಟ್ ಮಾಡ್ತಾ ಇದ್ದಾನೆ. ಈಗ ಏನು ಮಾಡೋದು ಗೊತ್ತಿಲ್ಲ guys. Okay guys, next episode ನೋಡೋಣ ಏನಾಗುತ್ತೆ ಅಂತ. ಓಕೆ ಗಾಯ್ಸ್, ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿಬಿಡಿ. ಆಮೇಲೆ ಟಾಟಾ, ಬಾಯ್ ಬಾಯ್.